ಆಟೋ ಚಾಲಕನ ಮೇಲೆ ಚಪ್ಪಲಿಯಿಂದ ಹಲ್ಲೆ ಮಾಡಿದಂತ ಹಿಂದಿವಾಲಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಉತ್ತರ ಭಾರತದ ಯುವತಿಯ ವಿರುದ್ಧ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿತ್ತು. ಸದ್ಯ ಹಲ್ಲೆ ಮಾಡಿದ ಯುವತಿಯನ್ನ ಠಾಣೆಗೆ ಕರೆಸಿದ್ದಾರೆ ಪೊಲೀಸರು. ಮಹಿಳೆಯ ಹೇಳಿಕೆಯನ್ನ ದಾಖಲಿಸಿ ವಾಪಸ್ ಕಳಿಸಿದ್ದಾರೆ ಪೊಲೀಸರು. ಆಟೋ ಚಾಲಕನ ಮೇಲೆ ಆರೋಪ ಮಾಡಿರುವಂತ ಮಹಿಳೆ ಹಲ್ಲೆಗೆ ಮುಂದಾಗಿದ್ದ ಅನ್ನೋದಾಗಿ ಹೇಳಿಕೆ ಕೊಟ್ಟಿದ್ದಾರೆ ಈ ಲೇಡಿ ಹಿಂದಿವಾಲೆ. ಇನ್ನು ಚಪ್ಪಲಿಯಿಂದ ಹೊಡೆದಿರೋದನ್ನ ಒಪ್ಪಿಕೊಂಡಿದ್ದಾರೆ ಮಹಿಳೆ ಪೊಲೀಸರ ಮುಂದೆ. ಹೌದು, ಚಪ್ಪಲಿಯಲ್ಲಿ ಹೊಡೆದಿರೋದು, ಯಾಕಂದ್ರೆ ವಿಡಿಯೋಗಳು ಕೂಡ ಇದೆ. ಬೆಳ್ಳಂದೂರು ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದಂತ ಎಫ್ಐಆರ್ ಇದು. ಆಟೋ ಚಾಲಕ ನೀಡಿದಂತ ದೂರಿನ ಮೇಲೆ ಯುವತಿಯ ಮೇಲೆ ಎಫ್ಐಆರ್ ದಾಖಲಾಗಿತ್ತು. ಆಟೋ ಚಾಲಕನ ಜೊತೆ ಕಿರಿಕನ್ನ ಮಾಡಿಕೊಂಡಿದ್ಲು. ಅದಾದ ಮೇಲೆ ಆಟೋ ಚಾಲಕನಿಗೆ ಚಪ್ಪಲಿಯಿಂದ ಹೊಡೆದಿದ್ದಾಳೆ. ಬಾಯಿ ಬಂದಾಗೆ ಮಾತನಾಡಿ ದೊಡ್ಡ ಮಟ್ಟದ ರಾದಾಂತ ಆಗಿತ್ತು ನಡು ರಸ್ತೆಯಲ್ಲೇ. ಆ ಸಂಬಂಧ ಈ ಚಪ್ಪಲಿಯ ಏಟು ಕೊಟ್ಟನಲ್ಲ ಪಾಪ ಆಟೋ ಚಾಲಕ. ಅದಾದ್ಮೇಲೆ ಬೆಳ್ಳಂದೂರು ಠಾಣೆಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸದ್ಯ ಠಾಣೆಗೆ ಕರೆಸಿ ಆಕೆಯನ್ನ ವಿಚಾರಿಸಿದ್ದಾರೆ ಪೊಲೀಸರು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ senior crime reporter Ajay. Ajay, ಇದು ಬೆಳಿಗ್ಗೆ ಆಗಿರುವಂತಹ ಘಟನೆ, ಜೊತೆಯಲ್ಲಿ ಸದ್ಯ ಈಗ ಯಾವ ರೀತಿಯಾಗಿ ದೂರು ದಾಖಲಾಗಿದೆ, ಆ ಮಹಿಳೆ ಏನು ಹೇಳ್ತಿದ್ದಾರೆ, ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ ಅಜಯ್?
ಅಖಿಲೇಶ್, ನಿನ್ನೆ ಅಂದ್ರೆ 31ನೇ ತಾರೀಕು ಬೆಳಗ್ಗೆ ಈ ಒಂದು ಘಟನೆ ಆಗಿರುವಂತದ್ದು. ಆಟೋ ಚಾಲಕನಿಗೆ ಮಹಿಳೆಯೊಬ್ಳು ಚಪ್ಪಲಿಯಿಂದ ಹೊಡೆದಂತ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಕೆಲವೊಂದಷ್ಟು ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಕೂಡ ಸಾಕಷ್ಟು ವೈರಲ್ ಆಗಿತ್ತು. ಯಾವಾಗ ಈ ಒಂದು ವಿಡಿಯೋ ವೈರಲ್ ಆಯ್ತು ಸಾರ್ವಜನಿಕವಾಗಿ, ಜೊತೆಗೆ ಸಾಮಾಜಿಕ ಜಾಲತಾಣದಲ್ಲಿ ಕೂಡ ಕನ್ನಡಿಗರಿಗೆ ಈ ರೀತಿಯಾದಂತಹ ಅವಮಾನಗಳು ಖಂಡಿತವಾಗಿಯೂ ನಾವು ನೋಡ್ತಾ ಇದ್ವಿ. ಕಳೆದ ಹಲವು ದಿನಗಳಿಂದ ಕನ್ನಡಿಗರ ಮೇಲೆ ಕನ್ನಡದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಕೃತ್ಯಗಳು ನಡೀತಾ ಇದೆ, ಅವಮಾನಿಸುವಂತ ಕೆಲಸಗಳು ಕೂಡ ಆಗ್ತಾ ಇದೆ. ಅದೇ ರೀತಿಯಾಗಿ ನಿನ್ನೆಯೂ ಕೂಡ ಬೆಳ್ಳಂದೂರು ಹಾಗೂ ಸರ್ಜಾಪುರ ರೋಡ್ ಮಧ್ಯದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಬೆಳ್ಳಂದೂರು ಪೊಲೀಸ್ ಠಾಣೆಯಲ್ಲಿ ಹೀಗಾಗಿ ಆಟೋ ಚಾಲಕ ಕೊಟ್ಟಂತ ದೂರಿನ ಆಧಾರದ ಮೇಲೆ ಎಫ್ಐಆರ್ ಕೂಡ ದಾಖಲಾಗಿದೆ. ಹಲ್ಲೆ ಮಾಡಿದಂತ ಯುವತಿ ಏನಿದ್ದಾಳೆ ಆತನ ಅವ್ರು ಯಾರು ಅನ್ನೋದನ್ನ ಪತ್ತೆ ಹಚ್ಚಿದಂತ ಬೆಳ್ಳಂದೂರು ಪೊಲೀಸ್ನವರು ಆಕೆಯನ್ನ ಕರೆಸುವಂತ ಕೆಲಸವನ್ನ ಮಾಡಿದ್ರು. ನಂತರ ಆಕೆಯ ಹೇಳಿಕೆಯನ್ನು ಕೂಡ ಈಗಾಗಲೇ ವಿಚಾರಣೆಯನ್ನು ಕೂಡ ಮಾಡಲಾಗಿದೆ. ಆದ್ರೆ ಆಕೆ ಕೂಡ ಒಪ್ಕೊಂಡಿದ್ದಾಳೆ, ಹೌದು ನಾನು ಚಪ್ಪಲಿಂದ ಹೊಡೆದಿದ್ದು ತಪ್ಪಾಗಿದೆ ಅಂತಾನು ಹೇಳಿಕೆಯನ್ನು ಕೊಟ್ಟಿದ್ದಾಳೆ. ಆದ್ರೆ ಯಾಕೆ ಹೊಡೆದೆ ಅನ್ನೋದನ್ನ ಕ್ವಶನ್ ಮಾಡೋ ಸಂದರ್ಭದಲ್ಲಿ ಆಕೆ ಆ ಆಟೋ ಚಾಲಕ ಕೂಡ ನನ್ನ ಹತ್ರ ಕೆಲವೊಂದಷ್ಟು ಅಶ್ಲೀಲವಾಗಿ ಬೈದಿದ್ದ, ಜೊತೆಗೆ ನನ್ನ ಮೇಲೆ ಹಲ್ಲೆಯನ್ನು ಕೂಡ ಮಾಡೋದಕ್ಕೆ ಆತ ಪ್ರಯತ್ನವನ್ನ ಪಟ್ಟಿದ್ದ, ಹೀಗಾಗಿ ನಾನು ಆತನಿಗೆ ಹೊಡೆದೆ ಅಂತ ಹೇಳ್ತಾಳೆ. ಹೊಡೆಯೋಕ್ಕಿಂತ ಮುಂಚಿತವಾಗಿ ಅಂದ್ರೆ ಯಾವಾಗ ಅವಳು ಆಕೆ ಒಂದು ಹಲ್ಲೆಯನ್ನ ಮಾಡ್ತಾಳೆ ಆ ಒಂದು ಸಂದರ್ಭದಲ್ಲಿ ಈತ ಮೊಬೈಲ್ ತಗೊಂಡು ರೆಕಾರ್ಡ್ ಅನ್ನ ಮಾಡ್ತಾನೆ ಆ ಒಂದು ಸಂದರ್ಭದಲ್ಲಿ. ಆದ್ರೆ ಅದಕ್ಕಿಂತ ಮುಂಚಿತವಾಗಿ ಕೆಲವು ನಿಮಿಷಗಳ ಮುಂಚಿತವಾಗಿ ಏನ್ ನಡೀತು ಅನ್ನೋದು ಕೂಡ ಸ್ಪಷ್ಟತೆ ಇಲ್ಲ. ಆದ್ರೆ ಯಾವಾಗ ಆಕೆ ಹೊಡೆಯುವಂತ ಸಂದರ್ಭದಲ್ಲಿ ಆತ ವಿಡಿಯೋ ರೆಕಾರ್ಡ್ ಅನ್ನ ಮಾಡ್ತಾನೆ. ಇಲ್ಲಿ ಮಹಿಳೆ ಕೂಡ, ಯುವತಿ ಕೂಡ ಸಾಕಷ್ಟು ಒಂದು ಆರೋಪವನ್ನ ಮಾಡ್ತಿದ್ದಾಳೆ ಆಟೋ ಚಾಲಕನ ವಿರುದ್ಧವಾಗಿ. ಆತ ನನಗೆ ಇದಕ್ಕಿಂತ ಮುಂಚಿತವಾಗಿ ನನ್ನ ಬೈದಿದ್ದ, ಜೊತೆಗೆ ಹೊಡೆಯೋದಕ್ಕೂ ಮುಂದಾಗಿದ್ದ ಅಂತ. ಬಟ್ ಅದು ಯಾವುದೇ ರೀತಿಯಾದಂತ ಸಾಕ್ಷಿಗಳಿಲ್ಲ. ಆದ್ರೆ ಈಕೆ ಹೊಡೆಯುವಂತ ಚಪ್ಪಲಿನ ಬಿಟ್ಕೊಂಡು ನಿರಂತರವಾಗಿ ಆತನ ಮೇಲೆ 7-8 ಬಾರಿ ಕೂಡ ಹಲ್ಲೆಯನ್ನ ಮಾಡ್ತಾಳೆ ಆತ ವಿಡಿಯೋವನ್ನ ಮಾಡುವಂತ ಸಂದರ್ಭದಲ್ಲಿ. ಹೀಗಾಗಿ ಆತ ಆಟೋ ಚಾಲಕ ಏನಿದ್ದಾನೆ ಆತ ಕೊಟ್ಟಂತ ದೂರಿನ ಆಧಾರದ ಮೇಲೆ ಈಗಾಗಲೇ ಬೆಳ್ಳಂದೂರು ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲೆ, ಆಕೆಯನ್ನ ಕೂಡ ಕರೆಸಿ ವಿಚಾರಣೆಯನ್ನ ಮಾಡುವಂತ ಸಂದರ್ಭದಲ್ಲೂ ಕೂಡ ಆಕೆ ಹೇಳಿದಾಳೆ, ನಾನು ಆಸ್ಪತ್ರೆಗೆ ಹೋಗ್ಬೇಕು, ನಾನು ಗರ್ಭಿಣಿ ಇದ್ದೀನಿ, ಹೀಗಾಗಿ ನಾನು ಆಸ್ಪತ್ರೆಗೆ ಹೋಗ್ಬೇಕು ಅಂತ ಹೇಳಿ ಮಾಹಿತಿಯನ್ನ ಕೊಟ್ಲು. ಹೀಗಾಗಿ ಪೊಲೀಸ್ನವರು ಕೂಡ ಆಯ್ತು, ಚಿಕಿತ್ಸೆನ ಪಡೆದ ನಂತರ ನಿಮ್ಮ ಮತ್ತೆ ಠಾಣೆಗೆ ಬರಬೇಕು, ನಿಮ್ಮ ವಿಚಾರಣೆಯನ್ನ ಮಾಡಬೇಕು, ನಿಮ್ಮ ಮೇಲೆ ಎಫ್ಐಆರ್ ದಾಖಲಾಗಿದೆ ಅಂತ ಕೂಡ ಈಗಾಗಲೇ ಮಾಹಿತಿಯನ್ನು ಕೂಡ ಕೊಡಲಾಗಿದೆ. ಹೀಗಾಗಿ ಪೊಲೀಸ್ನವರು ಆಕೆ ಚಿಕಿತ್ಸೆಯ ನಂತರ ಮತ್ತೆ ವಿಚಾರಣೆಗೆ ಕರೆಸಿ ಆಕೆಯಿಂದ ಮತ್ತಷ್ಟು ಮಾಹಿತಿನ ಪಡೆಯುವಂತ ಕೆಲಸವನ್ನು ಕೂಡ ಮಾಡ್ಬೇಕಾಗುತ್ತೆ. ಸದ್ಯ ಈ ಒಂದು ಎಫ್ಐಆರ್ ದಾಖಲಾಗಿರೋದ್ರಿಂದ ಆಕೆ ಮುಂದಿನ ಬಾರಿ ಯಾವಾಗ ಬರ್ತಾಳೆ, ಏನ್ ಮಾಡ್ಬೇಕು, ಜೊತೆಗೆ ಆಕೆ ಆಗಿರುವಂತ ಇನ್ಸಿಡೆಂಟ್ ಗೆ ಸಂಬಂಧಪಟ್ಟಾಗೆ ಯಾವೆಲ್ಲ ಮಾಹಿತಿನ ಕೊಡ್ತಾಳೆ ಅನ್ನೋದು ಕೂಡ ಸದ್ಯ ಕಾಯ್ಬೇಕಾಗಿದೆ. ಅಖಿಲೇಶ್.
ಎಸ್, ಧನ್ಯವಾದಗಳು ಅಜಯ್ ಗೌಡ ತಮ್ಮೆಲ್ಲ ಮಾಹಿತಿಗೆ.